ಏನು ಇವತ್ತಿನ ದಿವಸ ವಾರ್ಡ್ ನಂಬರ್ 22 ನ್ಯಾಮತಿ ದರ್ಗಾದಲ್ಲಿ 181 ಮೈದಾನ ಇದೆ. ಈ ಮೈದಾನಿನಿಂದ ಜಾಸ್ತಿ ಸುಮಾರು ಹಾವುಗಳು ಈಚೆ ಕಡೆ ಬರ್ತಾ ಇದೆ. ನಾವು ಪದೇ ಪದೇ ನಮ್ಮ DC ಸಾಹೇಬ್ರಿಗೂ ಮನವಿ ಮಾಡಿದರು, ನಮ್ಮ ಕಮಿಷನರ್ ಸಾಹೇಬ್ರಿಗೂ ನಾನು ಅರ್ಜಿ ಕೊಟ್ಟಿದ್ದೆ. ಅವಾಗವಾಗ ಕರ್ಕೊಂಡು ಬಂದು ನಾನು ಪಬ್ಲಿಕ್ಗೆ ತೊಂದರೆ ಆಗ್ತಾಯಿದೆ ಅಂತೇಳಿ ನಾನು ಕ್ಲೀನ್ ಮಾಡಿಸ್ತಾ ಇದ್ದೆ. ಬಟ್ ಈ ನಡುವೆ ಏನಾಗಿದೆ, ಇಲ್ಲಿ ಗಾಂಜಾ ಹೊಡೆಯೋರು, ಸೊಲ್ಯೂಷನ್ ಹೊಡೆಯೋರು, ಸಾರ ಕುಡಿಯೋರಿಗೆ ಜಾಸ್ತಿ ಇಲ್ಲಿ ಗಿಡಗಳು ಜಾಸ್ತಿ ಆಗಿಬಿಟ್ಟು ಇಲ್ಲಿ ಒಂದು ಜಾಗ ಮಾಡಿಕೊಂಡು ಇಲ್ಲಿ ಸುಮಾರು ತೊಂದರೆ ಕೊಡ್ತಾಯಿದ್ರು. ಮೊನ್ನೆ ಡೀಸೆಂಟಾಗಿ ಒಂದು 8-10 ಮುಂಚೆ ಈ ಮಗುಗೆ ಒಂದು ಗಾಂಜಾ ಹೊಡ್ಕೊಂಡು ಒಂದು 7-8 ಹುಡುಗರು ಬಂದು ಈ ಮಗುಗೆ ಹೊಡ್ಬಿಟ್ರು. ಈ ಮಗು ಬಂದು ನಮ್ಮ ಮನೆ ಹತ್ರ ಬಂದು ಈ ಥರ ನಮಗೆ ಹೊಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ನಾನೇ ಈ ಮಗುಗೆ ಹೇಳಿದೆ, ಒಂದು ಅರ್ಜಿ ನೀನು ಎಲ್ಲ ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಾವು ನಮ್ಮ ಮನೆಯಲ್ಲಿ ಶ್ರೀಮತಿ ಶಮಾತಾಜಿ ಕೌನ್ಸಿಲರು ಅವ್ರ ಪರವಾಗಿ ನಾನು ವಾರ್ಡಲ್ಲಿ ಸುಮಾರು ಹಲವಾರು ಕೆಲಸಗಳು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಟ್ ಕೌನ್ಸಿಲರ್ ಒಬ್ಬನೇ ಅಲ್ಲ, ಪಬ್ಲಿಕ್ಕು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನೀವು ಒಂದು ಅರ್ಜಿ ಕೊಡ್ರಿ ನಗರಸಭೆಯಲ್ಲಿ. ಅಲ್ಲಿಂದ ನಾನು ಏನು ಕಮಿಷನರ್ ಸಾಹೇಬ್ರಿಗೆ ಮಾತಾಡಬೇಕು, ನಾನು ಮಾತಾಡ್ತೀನಿ, ಹೋಗ್ಬಿಟ್ಟು ನೀವೊಂದು ಅರ್ಜಿ ಕೊಡ್ರಿ ಅಂತ ಹೇಳಿದ್ಮೇಲೆ ಒಂದು ಅರ್ಜಿ ತೊಗೊಂಡು ಬಂದು ನಮ್ಮನೆ ಕೂಡ ನಾನು ಸೈನ್ ಹಾಕಿ ಕಳಿಸಿ ಅವತ್ತು ಕಳಿಸಿದೆ. ನಾನು ತೊಗೊಂಡೋಗಿ ಇವ್ರು ಅರ್ಜಿ ಕೊಟ್ಟಿದ್ದಾರೆ. ಆ ಅರ್ಜಿ ಪರವಾಗಿ ನಾನು ಸ್ವಲ್ಪ ಕಮಿಷನರ್ ಸಾಹೇಬ್ರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆ ಎಲ್ಲ ಮಾತಾಡಿ ಅವತ್ತು ಒಂದು 5-6 ದಿವಸ ಮುಂಚೆ JCB ತೊಗೊಂಡು ಬಂದು ಅವರು ನಾವು ಹೇಳಿದ ಮಾತು ಬೆಲೆ ಕೊಟ್ಟು ಪಾಪ ಅವ್ರು ಬಂದು ಕೆಲಸ ಮಾಡಿದ್ದಾರೆ. ಅವರು ಮೊನ್ನೆ ಸ್ವಲ್ಪ ಕೆಲಸ ಆಯ್ತಿದ್ದು, ಬಟ್ ಎಲ್ಲೋ ಕಸ ಜಾಸ್ತಿ ಇದೆ ಅಂತ ಹೇಳಿ ನಮ್ಮ ನಗರಸಭೆ ಗಾಡಿ ಬಂದಿಲ್ಲ. ಮತ್ತೆ ತಿರ್ಗಾ ಇವತ್ತು ನಾವು ತೊಗೊಂಡು ಬಂದು ಈ ಗಿಡಗಳು ಜಾಸ್ತಿ ಆಗಿದೆ, ಹೊಡೆದ್ಬಿಟ್ಟು ಸ್ವಲ್ಪ ನಾವು ಈ ಜಾಗ ಕ್ಲೀನ್ ಮಾಡ್ತಾ ಇದ್ದೀರಿ.
ಮುಂದ್ಗಡೆ ಏನು ತೊಂದರೆ ಯಾರಿಗೂ ಆಗಬಾರ್ದು. ಯಾಕಂದರೆ ಇಲ್ಲಿ ಕುಡಿಯೋ ನೀರು ಫಿಲ್ಟ್ರ್ ಇದೆ, ಹಾವುಗಳು ಎಲ್ಲ ಬರ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಇರ್ತಾರೆ, ವಯಸ್ಸಾಗೋರು ಇರ್ತಾರೆ, ಎಲ್ಲ ಯೂತ್ ಹುಡುಗರು ಎಲ್ಲ ಪಾಪ ಇರ್ತಾರೆ. ಯಾರಿಗೂ ಏನೋ ತೊಂದರೆ ಆಗಬಾರ್ದು. ಹಾವು ಯಾರಿಗಾನ ಕಚ್ಬಿಟ್ರೆ, ಯಾರ್ದಾನ ಪ್ರಾಣ ಹೋಗ್ಬಿಟ್ರೆ ಅದ್ರಿಗೆ ಜಾಸ್ತಿ ತೊಂದರೆ ಆಗ್ತದೆ. ಅದ್ರಿಗೆ ನಾವು ಕರ್ಕೊಂಡು ಬಂದು ಇವತ್ತೊಂದು ದಿವಸ ಇದೆಲ್ಲ ಜಾಗ ಎಲ್ಲ ನಾವು ಕ್ಲೀನ್ ಮಾಡ್ತಾ ಇದ್ದೀರಿ. ಅದು ನಮ್ಮ ಜವಾಬ್ದಾರಿ ಇರ್ತದೆ. ನಾವು ಯಾವಾಗ ಅವ್ರಿಗೂ ನಮ್ಮ ವಾರ್ಡಲ್ಲಿ ಇರ್ತದೆ. ಏನೇ ನಮ್ಮ ಜನಗಳಿಗೆ, ನಮ್ಮ ಪಬ್ಲಿಕ್ಗೆ, ನಮ್ಮ ವೋಟರ್ಸ್ಗೆ ತೊಂದರೆ ಇರಲಿ, ಅದು ನಾವು 24 ಅವರ್ಸ್ ಮುಂದ್ಗಡೆ ಇದ್ದು ಅವ್ರ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನ ಬೀಳ್ತಾ ಇದ್ದೀರಿ.
ಇದು ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ ಸರ್?
ಸರ್, ಇದು ಸುಮಾರು ವರ್ಷಗಳಿಂದ ಇದೆ.
ಹಾಂ,
ಸುಮಾರು ಕೇಸ್ ನಡೀತಾ ಇದೆ. ಇದು ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ.
ಅದ್ರ ಮೇಲೆ.
ಈ ಜಾಗ ಇರೋರು ಅವಾಗ ಅವಾಗ ಬಂದು ಗಲಾಟೆ ಮಾಡ್ತಾ ಇರ್ತಾರೆ, ಇದು ಕೋರ್ಟ್ ಕೇಸ್ ನಡೀತಾ ಇದೆ ಅಂತ.
ಹಾಂ,
ಬಟ್ ಇದು ಕೋರ್ಟ್ ನಿರ್ಧಾರ ಏನಾಗ್ತದೆ ಆಗಲಿ ಸರ್. ಇವಾಗ ಇಲ್ಲಿ ಗಿಡಗಳು ಜಾಸ್ತಿ ಬಂದ್ಬಿಟ್ಟು ಜಾಸ್ತಿ ತೊಂದರೆ ಆಗ್ತಾ ಇದೆ ಜನಗಳಿಗೆ.
ಕ್ಲೀನಿಂಗ್
ಅದ್ರಿಗೆ ಆ ಜಾಗ ಅವ್ರಿಗೂ ಮೊನ್ನೆ ಕಮಿಷನರ್ ಸಾಹೇಬ್ರಿಗೂ ನಾನೇ ಕರೆಸಿದ್ದೆ. ನಾವು ಹೇಳಿದ್ಮೇಲೆ ಪಾಪ ಅವರು ಬಂದಿದ್ರು. ಅವರು ನಿಮ್ಮ ಜಾಗ ಇವಾಗ ಕೇಸ್ ನಡೀತಾ ಇದೆ, ಜಾಗ ನೀವೇ ಬೇಕಾದ್ರೆ ಕ್ಲೀನ್ ಮಾಡ್ರಿ, ಇಲ್ಲಾಂದ್ರೆ ನಮಗೆ ಮಾಡಕ್ ಬಿಡಿ ಅಂತ ಅವ್ರು ಹೇಳಿದ್ರು ಮೊನ್ನೆ. ಆಯಿತು ನಾನು ಮಾಡ್ತೇನೆ ಅಂತ ಅವ್ರು ಒಪ್ಕೊಂಡ್ರು. ಬಟ್ ಏನು ಪರಿಹಾರ ಸಿಕ್ಕಲಿಲ್ಲ, ಏನು ಕ್ಲೀನ್ ಆಗಿಲ್ಲ ಅದು. ಅದ್ರಿಗೆ ನಾವೇ ತಿರ್ಗಾ ಮತ್ತೆ JCB ತೊಗೊಂಡು ಬಂದು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ ಇಲ್ಲಿ. ಇನ್ನು ಮುಂದ್ಗಡೆ ಏನಾದರೂ ತೊಂದರೆ ಇರಲಿ, ಅದು ನಾವು ನಿಂತ್ಕೊಂಡು ಅದು ಏನು ಪ್ರಾಬ್ಲಮ್ ಇರ್ತದೆ ನಾವು ಸಾಲ್ವ್ ಮಾಡ್ತೀರಿ ಅಂತ ನಾನು ಹೇಳ್ತೀನಿ.
ಬಗ್ಗೆ ಕಮಿಷ್ನರ್ ಏನು ಹೇಳಿದ್ರು ಸರ್?
ಸರ್, ಕಮಿಷನರ್ ಸಾಹೇಬ್ರಿಗೆ ಜಸ್ಟ್ ಫೋನ್ ಮಾಡಿದೆ. ಸರ್, ನೀವು ಕೆಲಸ ಏನಿದೆ ಅದು ಕ್ಲೀನ್ ಮಾಡಿಸ್ತಾ ಇರಿ, ನೀವು ಏನಾದರೂ ಅಲ್ಲಿ ಪ್ರಾಬ್ಲಮ್ ಆದರೆ ಕರೀರಿ, ಇಮಿಡಿಯೇಟ್ ನಾನು ಬರ್ತೀನಿ ಅಂತ ಹೇಳಿದ್ದಾರೆ ಅವರು.
ಹಾಂ,
ಅದು ನಾನು ಹೇಳಿದ್ದೀನಿ ಅವ್ರಿಗೆ.
ಓಕೆ.
ನಮ್ಮ ವೋಟರ್ಸ್ಗೂ ಪಬ್ಲಿಕ್ಗೂ ನಾನು ಹೇಳೋಕ್ಕೆ ಇಷ್ಟ ಬೀಳ್ತೀನಿ, ಈ ಕಸ ಅವನು ಗಾಡಿ ಬರ್ತದೆ ನಮ್ಮ ನಗರಸಭೆಯಿಂದ, ಆ ಗಾಡಿನಲ್ಲಿ ತೊಗೊಂಡೋಗಿ ಕಸ ಹಾಕ್ರಿ. ಯಾರು ದಯವಿಟ್ಟು ಇಲ್ಲಿ ತೊಗೊಂಡ್ ಬಂದು ಕಸ ಹಾಕ್ಬಿಡ್ರಿ. ಯಾಕಂದ್ರೆ ನೀವು ತೊಗೊಂಡ್ ಬಂದು ಇಲ್ಲಿ ಕಸ ಹಾಕ್ತೀರಾ, ಇದು ಉಡ್ಡೆ ಹಂಗೆ ಇದೋಗ್ತದೆ. ಎಷ್ಟು ಸತಿ ನಾವು ನಗರಸಭೆಯಿಂದ ಗಾಡಿ ತೊಗೊಂಡ್ ಬಂದು ಕ್ಲೀನ್ ಮಾಡೋಕ್ಕಾಗ್ತದೆ. ಇನ್ಮೇಲೆ ನಾವು ಮಸ್ಜಿದ್ನಲ್ಲಿನೂ ನಾನು ಅಲೌನ್ಸ್ ಮಾಡಿಸ್ತೀನಿ, ಮತ್ತೆ ಇಲ್ಲಿ ಕಸ ಯಾರು ಹಾಕ್ಬಾರ್ದು ಅದೊಂದು. ಮತ್ತೆ ಯಾರನ್ನ ಮನೆ ಡೆಮಾಲಿಷನ್ ಮಾಡಿದ್ರೆ ಟ್ಯಾಂಕರ್ ತೊಗೊಂಡ್ ಬಂದು, ಟ್ರ್ಯಾಕ್ಟರ್ ತೊಗೊಂಡ್ ಬಂದು ಇಲ್ಲಿ ಅನ್ಲೋಡ್ ಮಾಡ್ತಾರೆ. ಆ ಥರ ಏನಾದರೂ ಯಾರನ್ನ ಟ್ರ್ಯಾಕ್ಟರ್ ತೊಗೊಂಡ್ ಬಂದು ಇಲ್ಲಿ ಅನ್ಲೋಡ್ ಮಾಡಿದ್ರೆ ಟ್ರ್ಯಾಕ್ಟರ್ ಸಮೇತ ನಾನು ಸೀಸ್ ಮಾಡ್ತೀನಿ ಅಂತ ಕಮಿಷನರ್ ಸಾಹೇಬ್ರಿಗೆ ಹೇಳಿದ್ದೀನಿ. ಅದು ನಾನು ನಿಂತ್ಕೊಂಡು ರಾತ್ರಿ 3 ಗಂಟೆಗೆ ಇರಲಿ, ನನಗೆ ಯಾವ್ದಾನ ಫೋನ್ ಬಂದರೆ ನಾನು ಇಮಿಡಿಯೇಟ್ಲಿ ಬಂದು ಆ ಟ್ರ್ಯಾಕ್ಟರ್ ಸಮೇತ ನಾನು ಅದು ಸೀಸ್ ಮಾಡ್ತೀನಿ ಅಂತ ನಾನು ಎರಡು ಮಾತು ಹೇಳ್ತೀನಿ.
ಓಕೆ.